ಬರೀ ಇಷ್ಟು ಮಾತ್ರ ಅಲ್ಲ, Honey Trap ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಬಸನಗೌಡ ಯತ್ನಾಳ್ ಮಾತಾಡಿದ್ದಾರೆ. ಅವ್ರು ಹೇಳೋದೇನು ಅಂತಂದರೆ, ಎರಡೆರಡು ಟೀಮ್ಗಳು ಇಲ್ಲಿ ಕೆಲಸ ಮಾಡ್ತಾ ಇವೆ ಅಂತ ಹೇಳ್ತಾರೆ. ಒಂದು ಟೀಮು ವಿಜೇಂದ್ರ ಅವರ ಟೀಮ್ ಅಂತ ನೇರವಾಗಿ ಯತ್ನಾಳ್ ಹೇಳಿದ್ದಾರೆ. ಎರಡನೇ ಟೀಮ್ ಯಾವುದು ಅಂತ ಕೇಳಿದಂಥ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿಲ್ಲ. ಅವ್ರು ಹೇಳಿದ್ದೇನು ಅಂತಂದರೆ, ಮುನಿರತ್ನ ಹೇಳಿದ್ರಲ್ಲ ಅವರನ್ನೇ ಇದರ ಹಿಂದಿರುವಂಥವರು ಅಂತ ಹೇಳಿದ್ದಾರೆ ಯತ್ನಾಳ್. ಇದೆಲ್ಲದರ ಜೊತೆಗೆ ಈ Honey Trap ವಿಚಾರಕ್ಕೆ ಸಂಬಂಧಪಟ್ಟಂಗೆ ತನಿಖೆ ತೀವ್ರಗೊಳ್ಳುವಂಥ ಎಲ್ಲ ಲಕ್ಷಣಗಳು ತುಂಬ ಸ್ಪಷ್ಟವಾಗಿ ಕಾಣ್ತಾ ಇವೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಟೀಮ್ ತುಮಕೂರಿನ ತನಕ ಬಂದು ತನಿಖೆಯನ್ನು ಮಾಡಬಹುದು. ಹಾಗಾದರೆ ಈ Honey Trap ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೇನು ನಡೆದಿದೆ, ಇವತ್ತಿನ ಡೆವಲಪ್ಮೆಂಟ್ಸ್ ಏನು, ಬನ್ನಿ ನೋಡೋಣ.
ಯಾವ ಹನಿನೂ ಇಲ್ಲ, ಯಾವ ಟ್ರ್ಯಾಪ್ನೂ ಇಲ್ಲ.
ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟೇ ಈಗ.
ನೀವೇ ನೋಡ್ರಿ, ಮಹಾನಾಯಕರು ಅದಾರ, ಅವು ಎರಡು ಫ್ಯಾಕ್ಟ್ರಿ ತಿಳಿವಿ.
Honey Trap ರಾಜ್ಯ ರಾಜಕಾರಣದಲ್ಲಿ ಸದ್ದು ಗದ್ದಲ ಎಬ್ಬಿಸಿದ ಪ್ರಕರಣ. ಅದರಲ್ಲೂ ಪ್ರಭಾವಿ ಸಚಿವ ಕೆಎನ್ ರಾಜಣ್ಣ ಮೇಲೆ ಯತ್ನ ನಡೆದಿರೋದು ರಾಜಕೀಯ ಪಡಸಾಲೆಯಲ್ಲಿ ಕಿಚ್ಚು ಹೊತ್ತಿಸಿದೆ. Honey Trap ಮಾಡಿದ್ಯಾರು, ಜೇನಿನ ಬಲೆ ಬೀಸುವಂತೆ ಹೇಳಿದ್ಯಾರು ಎಂಬ ಚರ್ಚೆಯ ಬಿಸಿಯೇ ಸುಡ್ತಾ ಇದೆ. ಈ ನಡುವೆ ಪ್ರಕರಣದ ತನಿಖೆ ವಹಿಸಿಕೊಂಡ ಸಿಐಡಿ ಅಂದ್ರೆ ಅಪರಾಧ ತನಿಖಾ ಇಲಾಖೆ ಸತ್ಯ ಶೋಧನೆಗಿಳಿದಿದೆ. ಶೀಘ್ರದಲ್ಲೇ ತುಮಕೂರಿಗೆ ಭೇಟಿ ಕೊಡಲಿರುವ ಸಿಐಡಿ ತಂಡ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರನ್ನ ತನಿಖೆಗೆ ಒಳಪಡಿಸುವ ಸಾಧ್ಯತೆ. ಪ್ರಕರಣದ ತನಿಖೆ ಕೈಗೆತ್ತಿಕೊಂಡ ಸಿಐಡಿ ಅಧಿಕಾರಿಗಳು ತುಮಕೂರಿಗೆ ಭೇಟಿ ಕೊಡುವ ಸಾಧ್ಯತೆ ಇದೆ. ಸದ್ಯ ಸಹಕಾರ ಸಚಿವ ಕೆಎನ್ ರಾಜಣ್ಣ ಕೂಡ ತುಮಕೂರಿನ ಕ್ಯಾತ್ಸಂದ್ರ ನಿವಾಸದಲ್ಲೇ ತಂಗಿದ್ದಾರೆ. ಸಿಐಡಿ ತಂಡ ಕಲ್ಪತರು ನಾಡಿಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ತುಮಕೂರಿಗೆ ಬರುವ ಸಿಐಡಿ ಆಫೀಸರ್ಸ್ ಏನೆಲ್ಲ ತನಿಖೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಮೂಲಗಳ ಮಾಹಿತಿ ಪ್ರಕಾರ ಸಿಐಡಿ ಅಧಿಕಾರಿಗಳು ಶೀಘ್ರದಲ್ಲೇ ತುಮಕೂರಿಗೆ ಆಗಮಿಸುವ ಸಾಧ್ಯತೆ ಇದೆ. ಈ ಜಿಲ್ಲೆಯಲ್ಲಿ Honey Trap ಪ್ರಕರಣದಲ್ಲಿ ಯಾರಾದರೂ ಭಾಗಿಯಾಗಿದ್ದಾರೆ ಎಂಬ ಬಗ್ಗೆ ಕೂಲಂಕುಷ ಪರಿಶೀಲನೆ ಮಾಡಲಿದ್ದಾರೆ. ಇಷ್ಟೇ ಅಲ್ಲದೆ ಯುವ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡ ತನಿಖೆಗೆ ಒಳಪಡಿಸುವ ಸಾಧ್ಯತೆ ದಟ್ಟವಾಗಿದೆ. ಎರಡು ಸಿಡಿ ಫ್ಯಾಕ್ಟರಿಗಳಿವೆ. ವಿಜಯೇಂದ್ರನೇ ಎಡಿಟರ್. Honey Trap ಬಗ್ಗೆ ಹೊಸ ಬಾಂಬ್ ಸಿಡಿಸಿದ ಯತ್ನಾಳ್. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ರಾಜಕಾರಣದಲ್ಲಿ ಹೊಸದೊಂದು ಬಾಂಬ್ ಎಸೆದಿದ್ದಾರೆ. ರಾಜ್ಯದಲ್ಲಿ ಎರಡು ಫ್ಯಾಕ್ಟರಿಗಳು ಇರೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟೇ ಆಗಿದ್ರೆ ಪರವಾಗಿಲ್ಲ, ವಿಜಯೇಂದ್ರರದ್ದು ಒಂದು ಟೀಮ್ ಇದೆ, ಅವನೇ ಎಡಿಟರ್ ಎಂಬ ಮಾತನಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಯಾರು ಅನ್ನೋದನ್ನ ಮುನಿರತ್ನ ಹೇಳಿದ್ದಾರೆ ಅಂತ ಬಾಣ ಬಿಟ್ಟಿದ್ದಾರೆ.
ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಸುರಕ್ಷೆ ಕೊಡ್ತೀವಿ, ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀನಿ ಸಿದ್ದರಾಮಯ್ಯ ಅಂದವರು ಈ ತಮ್ಮ ಬಲಗೈ ಬಂಟನ ಮೇಲೇ ಸಿ ಡಿ ಮಾಡುವಂಥ ಪ್ರಯತ್ನ ಏನಾಗಿದೆ, ಇದು ನಾವಿವತ್ತು ತೀವ್ರವಾಗಿ ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಇದನ್ನು ಸಿ ಬಿ ಐ ಕೊಡಬೇಕು. ಎರಡೂ ಸಿ ಡಿ ಫ್ಯಾಕ್ಟ್ರಿ ಎಷ್ಟೋ ರಾಜಕಾರಣಿಗಳ ಒಂದು ನೈತಿಕ ಮತ್ತು ಮಾನಸಿಕ ಒಂದು ಮನಸ್ಸನ್ನು ಇವತ್ತು ವಿಚಲಿತ ಮಾಡ್ತಾ ಇದ್ದಾರೆ. ನಲವತ್ತೆಂಟು ಮಂದಿದು ಸಿ ಡಿ ಇದೆ ಅಂದ್ಮ್ಯಾಗ ಎಲ್ಲರಿಗೂ ಭಯ ಬರ್ತಾಯಿದೆ, ನಂದಿದೆಯೋ ನಿಂದಿದೆಯೋ. ವಿಜೇಂದ್ರನ ಒಂದು ಟೀಮ್ ಇದೆ, ಅವನೇ ಈಗ ಬಿ ಜೆ ಪಿ ಸೋಷಿಯಲ್ ಮೀಡಿಯಾದ ಹೆಡ್, ಅವನೇ ಅವನೇ ಎಡಿಟರು ಇಲ್ಲಿ ಬಿ ಜೆ ಪಿ ಒಳಗೆ. ಅಲ್ಲೇನು ಕಾಂಗ್ರೆಸ್ನಾಗಂತೂ ಅವ್ರು ಹೇಳಿದ್ದಾರೆ. ಮೊನ್ನೆ ಮುನಿರತ್ನ ಹೇಳಿದ್ರು, ನಂದೆಲ್ಲ ಇಷ್ಟೆಲ್ಲ ಸಿ ಡಿ ಅವಾಂತರ ಮಾಡಿದವನೇ ಸಿ ಡಿ ಕಿಂಗ್ ಅಂದ್ರೆ ಡಿ ಕೆ ಶಿವಕುಮಾರ್ ಯಾರು ಮುನಿರತ್ನ ಹೇಳಿದ್ರು.
Honey Trap ಬಗ್ಗೆ ಪ್ರಸ್ತಾಪಿಸದಂತೆ ಅಶೋಕಿಗೆ ವಿಜಯೇಂದ್ರ ಹೇಳಿದ್ದ. ಯತ್ನಾಳ್ ವಾಕ್ಪ್ರಹಾರ ಇಷ್ಟಕ್ಕೆ ನಿಲ್ಲಲಿಲ್ಲ. ಮುಂದುವರಿದು ವಿಧಾನಸಭೆಯಲ್ಲಿ Honey Trap ಬಗ್ಗೆ ಪ್ರಸ್ತಾಪ ಮಾಡಬಾರದು ಅಂತ ಅಶೋಕಿಗೆ ವಿಜಯೇಂದ್ರ ಹೇಳಿದ್ದರು ಅಂತ ಆರೋಪಿಸಿದ್ದಾರೆ. ಹನಿಟ್ರ್ಯಾಪ್ಗೆ ಮಾಜಿ ಸಿಎಂ ಯಡಿಯೂರಪ್ಪ ಮೇಲಿನ ಪೋಕ್ಸೋ ಕೇಸನ್ನು ತಳುಕು ಹಾಕಿದ್ದಾರೆ.
ವಿಧಾನಸಭೆಯಲ್ಲಿ ಆ ರಾಜಣ್ಣವರು ಹೇಳ್ತಾರೆ, ಆದ್ರೆ ಆ ವಿಜಯೇಂದ್ರ ಬಂದು ಅಶೋಕ್ ಹೇಳ್ತಾನೆ, ಅದನ್ನು ಪ್ರಸ್ತಾಪ ಮಾಡಿ ಅವ್ರು ಹೇಳಿದ್ದಾರೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ವಿಜೇಂದ್ರಗೆ, ನೀ ಏನಾದರೂ ಭಾಳ ಜಿಗಿದಾಡಿದಂದರೆ ನಿಮ್ಮ ಅಪ್ಪನ ಪೋಕ್ಸೋದಲ್ಲಿ ಒಳಗಾಗ್ತೀವಿ, ನಿನ್ನ ಮ್ಯಾಗಿನ ನಕಲಿ ಸಹಿಗಳನ್ನು ನಾವೆಲ್ಲ ಸಿ ಬಿ ಐ ಕೊಟ್ಟು ನೀನು ಬರೋಬ್ಬರಿ ಮಾಡ್ತೀವಿ.
ಸಮಯ ಬಂದಾಗ ಹೇಳೋಣ ಎಂದ ಸತೀಶ್ ಜಾರಕಿಹೊಳಿ. ಹನಿಯೂ ಇಲ್ಲ, ಟ್ರಾಪು ಇಲ್ಲವೆಂದ ಲಕ್ಷ್ಮಿ ಹೆಬ್ಬಾಳ್ಕರ್. ಇನ್ನು ಸಚಿವ ಸತೀಶ್ ಜಾರಕಿಹೊಳಿ Honey Trap ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ನಾಯಕರು Honey Trap ಮಾಡುವ ಸ್ಥಿತಿಗೆ ಇಳಿದಿದ್ರೆ ವ್ಯವಸ್ಥೆ ಎಲ್ಲಿಗೆ ಬಂದಿದೆ ಎಂಬ ಪ್ರಶ್ನೆಗೆ ಸಮಯ ಬಂದಾಗ ಹೇಳೋಣ ಎಂದಿದ್ದಾರೆ. ಮತ್ತೊಂದು ಕಡೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾವ ಹನಿಯೂ ಇಲ್ಲ, ಟ್ರಾಪು ಇಲ್ಲ ಅಂತ ಹೇಳಿದ್ದಾರೆ.
ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟೇ ಈಗ, ನಾವೇನು ಹೇಳಲಿಕ್ಕಾಗಲ್ಲ. ಪೊಲೀಸ್ ತನಿಖೆ ಮಾಡ್ಲಿಕ್ಕೆ ಅದು ನೋಡೋಣ. ಅದೆಲ್ಲ ನಮಗೆ ಹೆಂಗೆ ಗೊತ್ತು ಈಗ? ನಾ ನಾವು ಯಾರ ಗತೆ ಹೇಳಲಿಕ್ಕೆ ಆಗ್ತದೆ? ಹ್ಞೂ, ಯಾರ ಏಜೆನ್ಸಿ ಹೇಳ್ಬೇಕು, ನಾವು ಹೇಳಲಿಕ್ಕಾಗಲ್ಲ. ಕಾದ್ ಕಾದ್ ನೋಡೋಣ.
ಯಾವ ಹನಿನೂ ಇಲ್ಲ, ಯಾವ ಟ್ರ್ಯಾಪ್ನೂ ಇಲ್ಲ. ಅವ್ರಿಗಾಗಲೇ ಪರಮೇಶ್ವರ್ ಸರ್ಗೆ ದೂರನ್ನ ಕೊಟ್ಟಿದ್ದಾರೆ. ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಸದನದಲ್ಲಿ ಮಾತಾಡಿದ್ದಾರೆ ಅಂತಂದರೆ ಜವಾಬ್ದಾರಿಯಿಂದ ಮಾತಾಡಿದ್ದಾರೆ. ಅದೇನು ಸತ್ಯಾಸತ್ಯತೆ ಇದೆಯೋ ಅದು ಹೊರಗೆ ಬರಲಿ, ಆಮೇಲೆ ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ.
ಕೆಎನ್ ರಾಜಣ್ಣ ಮೇಲೆ ಹನಿ ಟ್ರ್ಯಾಪ್ಗೆ ಯತ್ನಿಸಿರೋದು ರಾಜಕೀಯ ಪಡಸಾಲೆಯಲ್ಲಿನ ಚರ್ಚೆಯ ಬಿಸಿ ಏರಿದೆ. ಇದೆಲ್ಲ ರಾಜಕೀಯ ಜಟಾಪಟಿಗಳ ಮಧ್ಯೆ Honey Trap ಪ್ರಕರಣ ತಾರ್ಕಿಕ ಅಂತ್ಯ ಕಾಣುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.